ಕವಿತೆ ಅನ್ನೋದು ತನ್ನ ಪಾಡಿಗೆ ಹರಿಯುವ ನದಿಯಂತೆ. ಒಂದಿಷ್ಟು ಭಾವಗಳ ಮನಸ್ಸಲ್ಲಿ ಅದು ತಟ್ಟಿದರೆ ಅದೇ ನನ್ನ ಸಾರ್ಥಕತೆ. ಇವತ್ತಿನ ಕವಿತೆ ನನಗೆ ತಿಳಿದಿಲ್ಲ ಅನ್ನೋ ಶೀರ್ಷಿಕೆಯೊಂದಿಗೆ ನಿಮ್ಮ ಮುಂದೆ ಬರುತ್ತಿದೆ. ಎಂತಾದರೂ ತಪ್ಪಾದರೆ ಹೊಟ್ಟೆಗಾಕಿ ಕ್ಷಮಿಸಿಬಿಡಿ. ನನಗೆ ತಿಳಿದಿಲ್ಲ ನಾನೆಷ್ಟು ಚಂದ ಬರಹಗಾರನೆಂದು, ಕತ್ತಲ ರೂಪವನ್ನು ಚಂದಿರನು ಕದ್ದಿದ್ದರಿಂದ. ನನಗೆ ತಿಳಿದಿಲ್ಲ ನಾನೆಷ್ಟು ಚಂದ ಬರಹಗಾರನೆಂದು, ಬೆಳಗಿನ ಬೆರಗನ್ನು ಸೂರ್ಯನು ಕದ್ದಿದ್ದರಿಂದ. ನನಗೆ ತಿಳಿದಿಲ್ಲ ನಾನೆಷ್ಟು ಚಂದ ಬರಹಗಾರನೆಂದು, ಅಲೆಗಳ ಕಲೆಗಳನ್ನು ಕಡಲು ದೋಚಿದ್ದರಿಂದ. ನನಗೆ ತಿಳಿದಿಲ್ಲ ನಾನೆಷ್ಟು ಚಂದ ಬರಹಗಾರನೆಂದು, ಮೋಡಗಳ ಬಾನು ಹನಿಗಳ ಶೃಂಗಾರವನ್ನು ಮರೆಮಾಚಿದ್ದರಿಂದ. ನನಗೆ ತಿಳಿದಿಲ್ಲ ನಾನೆಷ್ಟು ಚಂದ ಬರಹಗಾರನೆಂದು, ಆ ಹಕ್ಕಿಗಳ ಹಾಡನ್ನು ಧ್ಯಾನಿಸುವ ಮೌನಿಯೊಬ್ಬನು ಕದ್ದಿದ್ದರಿಂದ. ನನಗೆ ತಿಳಿದಿಲ್ಲ ನಾನೆಷ್ಟು ಚಂದ ಬರಹಗಾರನೆಂದು, ಸ್ನೇಹಗಳ ಚೆಲುವನ್ನು ಸ್ವಾರ್ಥ ಮುಖವಾಡಗಳು ಕದ್ದಿದ್ದರಿಂದ. ನನಗೆ ತಿಳಿದಿಲ್ಲ ನಾನೆಷ್ಟು ಚಂದ ಬರಹಗಾರನೆಂದು, ನೀರ ಮೇಲಿನ ಗುಳ್ಳೆಗಳೆಲ್ಲ ಫಳ್ಳನೆಂದು ಒಡೆದಿದ್ದರಿಂದ. ನನಗೆ ತಿಳಿದಿಲ್ಲ ನಾನೆಷ್ಟು ಚಂದ ಬರಹಗಾರನೆಂದು, ಅಲಕ್ಷಿಸಿ ನಿಂತಿರುವ ನೋವುಗಳನ್ನೆಲ್ಲ ಮುಗುಳು ನಗುವೊಂದು ಕದ್ದಿದ್ದರಿಂದ. ನನಗೆ ತಿಳಿದಿಲ್ಲ ನಾನೆಷ್ಟು ಚಂದ ಬರಹಗಾರನೆಂದು, ಎದೆಯಲ್ಲಿ ಕೂಡಿಟ್ಟ ಅನಂತ ಒಲವುಗಳನ್ನೆಲ್ಲ ತನ್ನವಳು ಕದ್ದಿದ್ದರಿಂದ. ನನಗೆ ತಿಳಿದಿಲ್ಲ ನಾನೆಷ್ಟು ಚಂದ ಬರಹಗಾರನೆಂದು, ಗೀಚಿರುವ ಕವಿತೆಗಳನ್ನೆಲ್ಲ ಹೆಚ್ಚಾಗಿ ಮೌನವೇ ಕದ್ದಿದ್ದರಿಂದ.
ಇವತ್ತಿನ ಕವಿತೆ ಹಾಗೂ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.